ಯಾರು ಅಧ್ಯಕ್ಷ? ಅಧ್ಯಕ್ಷ.
ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವಾಗ ಹತ್ತು ಕೋಟಿ ಕೊಡ್ತಾ ಇದ್ದಾರೆ, ಇನ್ನೂ ಮುಂದೆ ಇನ್ನೂ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇದು ಹತ್ತು ಕೋಟಿಯಲ್ಲಿ ಎಲ್ಲೆಲ್ಲಿ ನೆಸೆಸರಿ ಐತೆ, ಎಲ್ಲೆಲ್ಲಿ ಅವಕಾಶ ಐತೆ, ಯಾವುದೇ ವಾರ್ಡ್ ಇರಲಿ ಅದು ಎಲ್ಲೆಲ್ಲಿ ನೆಸೆಸರಿ ನೆಸೆಸರಿ ಐತೆ ಅಲ್ಲಿ ನಾವು ಕಾಮಗಾರಿ ನಾವು ಏನ್ ಮಾಡ್ಬೇಕು ಅದು ಮಾಡ್ತೀವಿ. ಕಾಮಗಾರಿ
ಅಲ್ಲ, ಮೂವತ್ತೊಂದು ವಾರ್ಡ್ ಅಭಿವೃದ್ಧಿ ಮಾಡಕ್ಕೆ ನಿಮಗೆ ಅನುಕೂಲ ಆಗುತ್ತೆ ನೋಡ್ರಿ. ಅಭಿವೃದ್ಧಿ ಈಗ ನಿಮ್ಮ ಅಭಿ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹಣ ಬಂದಿದೆಯಲ್ಲ ಈಗ.
ಆಗುತ್ತೆ ಆಗುತ್ತೆ ಅಲ್ಲಲ್ಲ, ಡೆಫಿನೆಟ್ಲಿ ಹಣ ಬಂದೈತೆ. ಇವಾಗ ಹತ್ತು ಕೋಟಿ ಬಂದೈತೆ. ನಾವ್ ಏನ್ ಮಾಡ್ಬೇಕು ಮೂವತ್ತೊಂದ್ ವಾರ್ಡಲ್ಲಿ ಎಲ್ಲೆಲ್ಲಿ ಮಾಡ್ಬೇಕು, ಏನ್ ಕೆಲಸ ಮಾಡ್ಬೇಕು ಅಲ್ಲಿ ಮಾಡ್ತೀವಿ. ಆಮೇಲೆ ಇನ್ನೊಂದು ಬಸ್ ಸ್ಟ್ಯಾಂಡ್ ಕೆಲಸನೂ ಮಾಡ್ತಾ ಇದೀವಿ. ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ನಮ್ ನಗರಸಭೆ ಹಣ, ಅದು ನನ್ನ ನಗರಸಭೆ ನಿಧಿ, ನಗರಸಭೆ ಏನ್ ಕಂದಾಯ ಕಟ್ಟಿದ್ದಾರೆ ಅದೇ ಅಮೌಂಟ್ ಅಲ್ಲಿ ನಾವು ಬಸ್ ಸ್ಟ್ಯಾಂಡ್ ಕೆಲಸ ಮಾಡ್ತಾ ಇರೋದು. ಆ ಇನ್ನು ತುಂಬಾ ಕೆಲಸ ಮಾಡೋದು ಇದಾವೆ, ಮಾಡ್ತೀವಿ. ಹತ್ತು ಕೋಟಿಯಲ್ಲೂ ಅಷ್ಟೇ, ಎಲ್ಲ ನೆಸೆಸರಿ ಐತೆ ಅಲ್ಲಿ ನಾವು ಕೆಲಸ ಮಾಡ್ತೀವಿ.
ಸಂಬಂಧಪಟ್ಟಂತೆಲ್ಲ ಮಾಹಿತಿ ಕೊಟ್ಟರು, ಪೌರಾಯುಕ್ತರು ಸಮೇತ ಮಾಹಿತಿ ಕೊಟ್ಟರು. ನಾನು ಮುಂದುವರೆದು ಇವತ್ತೇನು ಶಿರಾನಗರ ಬಹಳ ತುಂಬ ಟ್ರಾಫಿಕ್ ಸಮಸ್ಯೆ ಎದುರಿಸ್ತಾ ಇದೆ. ಹಾಗಾಗಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರು, ಕಮಿಷನರ್ ಎಲ್ಲ ಸೇರಿ, ಎಲ್ಲ ಸದಸ್ಯರೆಲ್ಲ ಸೇರಿ ಇವತ್ತು ಮುಂದಿನ ದಿನಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಒಂದು ಕಂಟ್ರೋಲ್ ತರಬೇಕು ಅಂತ ಹೇಳಿ ಸಿಗ್ನಲ್ ಹಾಕೋಂಥ ಕೆಲಸನ ತಯಾರಿ ಮಾಡ್ತಾ ಇದ್ವಿ. ಜೊತೆಗೆ ನಾಯಿಗಳನ್ನ ನಾಯಿಗಳ ಸಮಸ್ಯೆ ಜಾಸ್ತಿ ಆಗಿದೆ. ಆಲ್ರೆಡಿ ಹಿಡಿದಿದ್ವಿ ನಾಯಿಗಳನ್ನ, ಮತ್ತೆ ಅಷ್ಟು ಹಿಡಿಯುವಂಥ ಕೆಲಸ ಮಾಡ್ತಿದ್ವಿ. ಎ ಸಿ ಬಿ ಮಾಡಿಸ್ತೀವಿ. ಮತ್ತೆ ಏನು ಎ ಪಿ ಎಂ ಸಿ ಮಾರ್ಕೆಟ್ನಿಂದ ದರ್ಗಾ ಸರ್ಕಲ್ವರೆಗೂ ಸಿ ಸಿ ಕ್ಯಾಮ್ರಾಗಳನ್ನ ಹಾಕ್ತಾ ಇದೀವಿ. ಯಾಕಂದ್ರೆ ಅಪಘಾತಗಳಾಗ್ಬೋದು, ಕಳ್ತನ ಆಗ್ಬೋದು, ಬೇರೆ ವ್ಯಕ್ತಿಗಳು ಬಂದು ಹೋಗ್ಬೋದು, ಅಂಥವನ್ನೆಲ್ಲ ಪತ್ತೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಸಿ ಸಿ ಕ್ಯಾಮ್ರಾ ಹಾಕ್ತಾ ಇದೀವಿ. ಹಿಂದೆ ಇನ್ನೂ ಹೆಚ್ಚಿನದಾಗಿ ವಿಶೇಷವಾಗಿ ಇಡೀ ನನ್ನ ಪ್ರಕಾರ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೂ ಈ ಥರ ಎಲ್ ಇ ಡಿ ಸಿಸ್ಟಮ್ ಅಳವಡಿಸಿಲ್ಲ. ಶಿರಾ ನಗರಸಭೆಯಲ್ಲಿ ಏನು ನಡೀತೈತೆ, ಏನಿಲ್ಲ, ಏನು ಮಾಹಿತಿ ಬೇಕು ಅನ್ನೋದನ್ನ ಪಬ್ಲಿಕ್ಕಾಗಿ ನಿಂತ್ಕೊಂಡು ನೋಡ್ಬೋದು, ಮತ್ತೆ ಬಂದು ಕೇಳ್ಬೋದು ನಮ್ಮನ್ನ ಪ್ರಶ್ನೆನ. ನೀವು ಹಿಂಗೆ ತೋರಿಸ್ತಾ ಇದ್ರೆ ಇದು ಆಗ್ತಾ ಐತಾ ಇಲ್ವೋ ಅಂತ ಹೇಳಿ ಸಾರ್ವಜನಿಕರು ನಮ್ಮನ್ನ ಪ್ರಶ್ನೆ ಮಾಡೋಂಥ ಒಂದು ಅದ್ಭುತವಾದಂಥ ಕೆಲಸ ನಮ್ಮ ಮಾಡಿದ್ವಿ. ಅದನ್ನ ಜ ಜನ ಉಪಯೋಗಿಸ್ಕೊಂಡ್ಬಿಟ್ರೆ ನಗರಸಭೆಗೂ ನಮಗೂ ಅವರಿಗೆ ಉತ್ತಮವಾದಂಥ ಸಂಬಂಧ ಆಗ್ತೈತೆ, ಮತ್ತೆ ಅಭಿವೃದ್ಧಿ ಕಾರ್ಯ ಕೆಲಸ ಮಾಡೋಕ್ಕೂ ಅನುಕೂಲ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ.